ಹಾವೇರಿ ಜಿಲ್ಲೆಯ ಕುರ್ಸಾಪುರ ಗ್ರಾಮದ ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ ಕಾರ್ಖಾನೆಯಲ್ಲಿ ಮಾಜಿ ಸಿಎಂ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿಕೆ ನೀಡಿದ್ದು ಹಾವೇರಿ ಜಿಲ್ಲೆಯ ಸಾವಿರಾರು ಜನ ಹೆಣ್ಣು ಮಕ್ಕಳು ಅಂತಾರಾಷ್ಟೀಯ ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ ಕಾರ್ಖಾನೆಯಲ್ಲಿ ಕೆಲಸ ಮಾಡೋದು ನೋಡಿ ಹೃದಯ ತುಂಬಿ ಬಂದಿದೆ ಶಿಗ್ಗಾವಿ ಟೆಕ್ಸ್ಟೈಲ್ ಪಾರ್ಕ್ ಆವರಣದಲ್ಲಿ ಟೆಕ್ಸಾನ್ ಕಂಪನಿ ಉದ್ಘಾಟನೆಯಾಗಿದೆ ಸುಮಾರು ಐದು ವರ್ಷದ ಹಿಂದೆಯೇ ನಾವು ಕನಸು ಕೊಂಡಿದ್ವು ಸಾಕಷ್ಟು ಯೋಜನೆ ಮಾಡಿ ಅದನ್ನು ಸಿದ್ದತೆ ಮಾಡಿಕೊಂಡು ಸುಮಾರು ಐವತ್ತು ಕೋಟಿ ರೂಪಾಯಿಯಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಇದು ನಿರ್ಮಾಣವಾಯಿತು ಮೊದಲನೇ ಆಂಕರ್ ಉದ್ಯಮವಾಗಿ ಎಕ್ಸ್ಪೋರ್ಟ್ ಕಂಪನಿ ತರುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಟೆಕ್ಸಾನ್ ದೇಶದಲ್ಲಿ ಅತಿ ಹೆಚ್ಚು ರಫ್ತು ಮಾಡುವ ಕಂಪನಿ ಇಲ್ಲಿ ತಯಾರಾಗುತ್ತಿರುವ ಗಾರ್ಮೆಂಟ್ ಉತ್ಪನ್ನಗಳು ಅಮೆರಿಕ ಇಂಗ್ಲೆಂಡ್ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳಿಗೆ ರಫ್ತಾಗುತ್ತವೆ ಟೆಕ್ಸಾನ್ ಅವರು ಅತ್ಯಂತ ಉತ್ಕೃಷ್ಟ ಯಂತ್ರಗಳನ್ನು ಹಾಕಿ ನಮ್ಮ ಹೆಣ್ಣು ಮಕ್ಕಳಿಗೆ ತರಬೇತಿ ನೀಡಿದ್ದಾರೆ ಟೆಕ್ಸಾನ್ ಕಂಪನಿಗೆ ಧನ್ಯವಾದ ಹೇಳುತ್ತೇನೆ ಈಗಾಗಲೇ ಸುಮಾರು ಹದಿನೈದು ನೂರು ಜನ ಹೆಣ್ಣು ಮಕ್ಕಳು ಕೆಲಸ ಮಾಡುತ್ತಿದ್ದಾರೆ ಇನ್ನೂ ಐನೂರು ಜನ ತರಬೇತಿ ಪಡೆಯುತ್ತಿದ್ದಾರೆ ನನಗೆ ಅತ್ಯಂತ ಸಂತೋಷವಾಗಿದೆ ಸಾವಿರಾರು ಜನ ಹೆಣ್ಣು ಮಕ್ಕಳು ಅಂತಾರಾಷ್ಟೀಯ ಕಾರ್ಖಾನೆಯಲ್ಲಿ ಕೆಲಸ ಮಾಡುವುದು ನೋಡಿ ಹೃದಯ ತುಂಬಿ ಬಂದಿದೆ ನಾನು ಎರಡು ಸಾವಿರದ ಹತ್ತರಲ್ಲಿಯೇ ಇಲ್ಲಿ ಟೆಕ್ಸ್ಟೈಲ್ ಕಾರ್ಖಾನೆ ತರಬೇಕೆಂದು ಪ್ರಯತ್ನ ಮಾಡಿದ್ದೆ ಅದು ಈಗ ಯಶಸ್ವಿಯಾಗಿದ್ದು ನೋಡಿ ಸಂತೋಷವಾಗಿದೆ ಈ ಟೆಕ್ಸ್ಟೈಲ್ ಪಾರ್ಕ್ನಲ್ಲಿ ಇನ್ನೂ ಏಳೆಂಟು ಕಾರ್ಖಾನೆ ಬರಲು ಅವಕಾಶವಿದೆ ಅದನ್ನು ತರಲು ರಾಜ್ಯ ಸರ್ಕಾರ ಮನಸ್ಸು ಮಾಡಿದರೆ ಜಿಲ್ಲೆಯ ಸುಮಾರು ಇಪ್ಪತ್ತೈದು ಸಾವಿರ ಹೆಣ್ಣು ಮಕ್ಕಳು ಕೆಲಸ ಮಾಡಲು ಅವಕಾಶ ದೊರೆಯುತ್ತದೆ ಇದರಿಂದ ತಾಯಂದಿರ ಆರ್ಥಿಕ ಸುಧಾರಣೆಯಾಗುತ್ತದೆ ಅಭಿವೃದ್ಧಿ ರಾಜಕಾರಣ ಬೇಡ ಕೊನೆ ಹಂತದ ಆರು ಕೋಟಿ ರೂಪಾಯಿ ಅವಶ್ಯಕತೆ ಇತ್ತು ಆ ಪ್ರಸ್ತಾವನೆ ಹೋದಾಗ ಜವಳಿ ಸಚಿವರು ಅದನ್ನು ಸಿಎಂಗೆ ಕಳುಹಿಸಿಕೊಟ್ರು ನಾನು ಸಿಎಂ ಜೊತೆ ಮಾತನಾಡಿದೆ ಅವರು ಕೂಡಲೇ ಹಣ ಬಿಡುಗಡೆ ಮಾಡಿದ್ರು ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಇನ್ನಷ್ಟು ಕಾರ್ಖಾನೆಗಳು ಬಂದಾಗ ಇನ್ನೂ ಸಂತೋಷವಾಗುತ್ತದೆ ಈ ಹಿಂದುಳಿದ ಪ್ರದೇಶದ ಇದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದ್ದಾರೆ Do map do do it, do we'll do it, do it, do it, do Come here, we'll together. come ಸಾಕಷ್ಟು ಪ್ಲ್ಯಾನಿಂಗು ಮಾಡಿ ಅದನ್ನು ಸಿದ್ಧತೆಯನ್ನು ಮಾಡಿಕೊಂಡು ಸುಮಾರು ಐವತ್ತು ಕೋಟಿ ರೂಪಾಯದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಬಿ ಜೆ ಪಿ ಸರ್ಕಾರ ಇದ್ದಾಗ ಐವತ್ತು ಕೋಟಿ ರೂಪಾಯದಲ್ಲಿ ಇದನ್ನು ನಿರ್ಮಾಣ ಆಯಿತು ಮೊದಲನೆಯ ಆ್ಯಂಕರ್ ಇಂಡಸ್ಟ್ರಿಯಾಗಿ ಟೆಕ್ಸ್ಪೋರ್ಟ್ ಕಂಪನಿ ಇಲ್ಲಿ ತರೋದರಲ್ಲಿ ನಾವು ಯಶಸ್ವಿಯಾದ್ವಿ ಟೆಕ್ಸ್ಪೋರ್ಟ್ ಕಂಪ್ನಿ ರಾಷ್ಟ್ರದ ಅತಿ ಹೆಚ್ಚು ರಫ್ತು ಮಾಡುವಂಥ ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಕಂಪನಿ ಇಲ್ಲಿ ತಯಾರಾಗುತ್ತಿರುವಂಥ ಎಲ್ಲ ಗಾರ್ಮೆಂಟ್ಗಳು ಅಮೇರಿಕ ಇಂಗ್ಲೆಂಡ್ ಮತ್ತು ಇತರ ಪಾಶ್ಚಿಮಾತ್ಯ ದೇಶಕ್ಕೆ ಹೋಗುತ್ತೆ ಅಲ್ಲಿರುವ ಟಾಪ್ ಬ್ರ್ಯಾಂಡ್ಗಳ ಇಲ್ಲಿ ತಯಾರಾಗ್ತಾ ಇದ್ದಾವೆ ಇದರ ಅರ್ಥ ಏನು ಅಂತಂದರೆ ಇಲ್ಲಿ ಟೆಕ್ಸ್ಪೋರ್ಟ್ನವರು ಅತ್ಯಂತ ಉತ್ಕೃಷ್ಟವಾಗಿರುವಂಥ ಮೆಷಿನರಿ ಹಾಕಿದ್ದಾರೆ ವಾತಾವರಣ ನಿರ್ಮಾಣ ಮಾಡಿದ್ದಾರೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಮತ್ತು ನಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಣುಮಕ್ಕಳು ಇಲ್ಲಿ ಟ್ರೈನಿಂಗ್ ಪಡೆದು ಅಂತಾರಾಷ್ಟ್ರೀಯ ಮಟ್ಟದ ಗಾರ್ಮೆಂಟನ್ನು ತಯಾರು ಮಾಡೋದಕ್ಕೆ ಶಿಶಕ್ತರಾಗಿದ್ದಾರೆ ಅದಕ್ಕಾಗಿ ನಾನು ಟೆಕ್ಸ್ಪೋರ್ಟ್ ಕಂಪನಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಹೇಳ್ತೀನಿ ಮತ್ತು ಇದರ ತಕ್ಕಾಗಿ ಕೆಲಸ ಮಾಡ್ತಿರುವಂಥ ನಮ್ಮ ತಾಯಂದರಿಗೆ ಈಗಾಗಲೇ ಸುಮಾರು ಹದಿನೈದು ನೂರು ಜನ ಕೆಲಸ ಮಾಡ್ತಾರೆ ಇನ್ನೊಂದು ಐದುನೂರು ಜನಕ್ಕೆ ಫೋನ್ ಡೌನ್ ತಗೊಳ್ಳುವಂಥ ಉದ್ದೇಶ ಅವ್ರದ್ದು ಟ್ರೈನಿಂಗಲ್ಲಿ ಇದ್ದಾರೆ ಅವರನ್ನು ಅವರು ಅವ್ರೆಲ್ಲರಿಗೂ ಕೂಡ ನಾನು ಅವರು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅವರು ತಮ್ಮನ್ನು ತಾವೇ ತೊಡಗಿಸ್ಕೊಂಡು ಯಶಸ್ವಿಯಾಗಿದ್ದಕ್ಕಾಗಿ ಅವ್ರಿಗೂ ಕೂಡ ಅದನ್ನು ನೆನಸರಿಸ್ತಾರೆ ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷ ಅತ್ಯಂತ ಸಂತೋಷ ಆಯಿತು ಹಲವಾರು ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೀವಿ ರಾಜಕಾರಣಿಗಳು ಸಾರ್ವಜನಿಕ ಜೀವನದಲ್ಲಿ ಅದು ಕೆಲವುಗಳು ಭಾಳಷ್ಟು ಹೃದಯಕ್ಕೆ ನಮ್ಗೆ ಸಂತೋಷ ಕೊಡುವಂಥದ್ದು ಅದರಲ್ಲಿ ಇವತ್ತು ನೂರಾರು ಸಾವಿರಾರು ಜನ ಹೆಣ್ಮಕ್ಳು ಇಲ್ಲಿ ಕೆಲಸ ಮಾಡ್ತಿರುವಂಥದ್ದು ನೋಡಿದಾಗ ಮತ್ತು ಅಂತಾರಾಷ್ಟ್ರೀಯ ವಾತಾವರಣದ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರೋದು ನೋಡಿದಾಗ ನನ್ನ ಹೃದಯ ತುಂಬಿ ಬಂದಿದೆ ಅಷ್ಟೇ ಅದು ಬಿಟ್ಟರೆ ಏನೂ ಇಲ್ಲ ನಾವೇನು ಕಂಡಿದ್ವಿ ನಾನು ಎರಡು ಸಾವಿರ ಹತ್ತರಲ್ಲೇ ಗಾರ್ಮೆಂಟ್ ಇಂಡಸ್ಟ್ರಿ ತರಬೇಕಂತ ಮಾಡಿದ್ದೆ ನಾನು ಮೊದಲೇ ಪ್ರಯತ್ನ ಅವು ವಿಫಲ ಆಗಿದ್ದೆ ಆದರೆ ಈಗ ಅದು ಯಶಸ್ವಿಯಾಗಿದೆಯಲ್ಲ ಅಂತ ಹೇಳಿ ನನಗೆ ನಿಜವಾಗ್ಲೂ ಕೂಡ ಭಾಳ ಸಂತೋಷ ಆಗಿದೆ ಮತ್ತು ಈ ಟೆಕ್ಸ್ಟೈಲ್ ಪಾರ್ಕಲ್ಲಿ ಇನ್ನೂ ಏಳೆಂಟು ಹೊಸ ಕಾರ್ಖಾನೆಗಳು ಬರೋದಕ್ಕೆ ಅವಕಾಶಗಳಿದೆ ಅದನ್ನು ರಾಜ್ಯ ಸರ್ಕಾರ ಪ್ರಯತ್ನ ಮಾಡಿ ಇಲ್ಲಿ ತರಬೇಕು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಹೆಣ್ಮಕ್ಳಿಗೆ ಕೆಲಸ ಮಾಡೋದಕ್ಕೆ ಇಲ್ಲಿ ಸೌಲಭ್ಯಗಳನ್ನು ಮಾಡಬೋದು ಮಾಡಿಕೊಡ್ಬೋದು ನಾವು ಅದನ್ನು ಮಾಡಿದರೆ ಈ ಭಾಗದ ಇಡೀ ನಮ್ಮ ಜಿಲ್ಲೆಯ ಆರ್ಥಿಕ ಪರಿಸ್ಥಿತಿ ವಿಶೇಷವಾಗಿ ತಾಯಂದ್ರ ಆರ್ಥಿಕ ಪರಿಸ್ಥಿತಿ ಭಾಳ ಉತ್ತಮಗೊಳ್ತದೆ ಇದೊಂದು ದೊಡ್ಡ ಕ್ರಾಂತಿ ಮೌನ ಕ್ರಾಂತಿ ಮೌನ ಉದ್ಯೋಗ ಕ್ರಾಂತಿ ಇದನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗುತ್ತೆ ನಾನು ಯಾವಾಗಲೂ ಹೇಳ್ತಿದ್ದೀನಿ ಅಭಿವೃದ್ಧಿಯಲ್ಲಿ ರಾಜಕಾರಣ ಬೇಡ ಅಂತ ಕೊನೆಯ ಹಂತದ ಒಂದು ಆರು ಕೋಟಿ ರೂಪಾಯಿ ಇದಕ್ಕೆ ಅವಶ್ಯಕತೆ ಇತ್ತು ಆ ಪ್ರಸ್ತಾವನೆ ಹೋದಾಗ ಟೆಕ್ಸ್ಟೈಲ್ ಮಂತ್ರಿಗಳು ಅದನ್ನು ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ರು ನನ್ನ ಕೈಲಾಗಲ್ಲ ಅದು ಮುಖ್ಯಮಂತ್ರಿಗಳೇ ಹಣಕಾಸಿನ ಸಚಿವರು ನಾನು ಇವತ್ತಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರಿಗೆ ಮಾತನಾಡಿದೆ ಅವರು ಕೂಡಲೇ ಅದನ್ನು ಬಿಡುಗಡೆ ಕೂಡ ಮಾಡಿದರು ಅದಕ್ಕಾಗಿ ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಟೆಕ್ಸ್ಟೈಲ್ ಪಾರ್ಕು ಸಂಪೂರ್ಣವಾಗಿ ಉದ್ಯೋಗ ಅವಕಾಶಗಳನ್ನು ಪೂರ್ಣವಾಗಿ ಎಲ್ಲ ವಿವಿಧ ಕಾರ್ಖಾನೆಗಳು ಬಂದು ಆದಾಗ ನಮ್ಗೆ ಇನ್ನಷ್ಟು ನಮ್ಮ ಸಂತೋಷ ಇಮ್ಮಡಿ ಆಗ್ತದೆ ಇದು ಭಾಳ ಒಳ್ಳೆಯ ಬೆಳವಣಿಗೆ ಈ ಹಿಂದುಳಿದ ಪ್ರದೇಶಕ್ಕೆ ಅಂತ ನನ್ನ